ಹಾಸನ ಜಿಲ್ಲೆಯಲ್ಲಿ ನಡೆದಿರುವ ಲೈಂಗಿಕ ಹಗರಣದ ಆರೋಪಿ ಜೆಡಿಎಸ್ ಸಂಸದ ಹಾಗೂ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ತಂದೆ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಎಚ್.ಡಿ. ರೇವಣ್ಣ ಅವರನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಎಸ್ಡಿಪಿಐ ಪದಾಧಿಕಾರಿಗಳು ಚಾಮರಾಜನಗರದಲ್ಲಿ ಶುಕ್ರವಾರ ರಾತ್ರಿ ಪ್ರತಿಭಟನೆಯನ್ನ ನಡೆಸಿದರು. ಎನ್‌ಡಿಎ ಅಭ್ಯರ್ಥಿ ವಿರುದ್ಧ ಇಷ್ಟು ದೊಡ್ಡ ಆರೋಪ ಕೇಳಿ ಬಂದಿದ್ರೂ ಕೂಡ ಪ್ರಧಾನಿ ಮೋದಿ ಅವರು ಯಾಕೆ ಮೌನ ವಹಿಸಿದ್ದಾರೆ ಎಂದು ಪ್ರತಿಭಟನಾಕಾರರು ಪ್ರಶ್ನೆಯನ್ನ ಮಾಡಿದ್ದಾರೆ. ನಗರದ ಭುವನೇಶ್ವರಿ ವೃತ್ತದಲ್ಲಿ ಸೇರಿದ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಚಾಮರಾಜನಗರದ ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಜಿಲ್ಲಾ ಅಧ್ಯಕ್ಷ ಅಬ್ರಾರ್ ಅಹಮದ್ ಮಾತನಾಡಿ, ಇದು ದೇಶದ ಅತಿದೊಡ್ಡ ಲೈಂಗಿಕ ಹಗರಣ ಎನ್ನುವುದರಲ್ಲಿ ಅನುಮಾನವಿಲ್ಲ. ಈ ನೀಚ ಕೃತ್ಯದಲ್ಲಿ ಜೆಡಿಎಸ್ ಹಿರಿಯ ನಾಯಕ ರೇವಣ್ಣ ಕೂಡ ಭಾಗಿಯಾಗಿರುವ ಆರೋಪ ಕೇಳಿಬಂದಿದೆ. ಕೋಮು ದ್ವೇಷವನ್ನು ಹರಡುವ ಏಕೈಕ ಉದ್ದೇಶದಿಂದ ಹುಬ್ಬಳ್ಳಿಯ ನೇಹಾ ಪ್ರೇಮ ವೈಫಲ್ಯ ಕೊಲೆ ಪ್ರಕರಣವನ್ನ ಹಿಂದೂ ಮುಸ್ಲಿಂ ಮಾಡಿ ರಾದ್ಧಾಂತ ಮಾಡಿದ ಮೋದಿ ತಂಡ ಪ್ರಜ್ವಲ್ ಕುರಿತು ಒಂದೇ ಒಂದು ಹೋರಾಟವನ್ನ ಮಾಡುತ್ತಿಲ್ಲ ಏಕೆ? ಈ ಪ್ರಕರಣದಲ್ಲಿ ನೊಂದಿರುವ ಸಾವಿರಾರು ಮಹಿಳೆಯರು ಹಿಂದೂಗಳಲ್ಲವೇ ಎಂದು ಪ್ರಶ್ನೆಯನ್ನ ಮಾಡಿದ್ರು. ಇದೊಂದು ಅಮಾನವೀಯ ವಿಕೃತಕಾಮಿಯ ಮನಸ್ಥಿತಿಯನ್ನ ಪ್ರದರ್ಶಿಸುವ ಕುಕೃತ್ಯವಾಗಿದ್ದು, ಇಂಥ ನೀಚ ಮನಸ್ಥಿತಿಯ ವ್ಯಕ್ತಿ ರಾಜಕಾರಣದಲ್ಲಿ ಮಾತ್ರವಲ್ಲ, ಸಮಾಜದಲ್ಲಿರಲು ಕೂಡ ನಾಲಾಯಕ್. ಇಂತಹ ಕ್ರಿಮಿ ದೇಶ ತೊರೆಯಲು ಸಹಕರಿಸಿದವರು ಯಾರು ಎಂಬ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಪ್ರಜ್ವಲ್ ಹಾಗೂ ರೇವಣ್ಣ ಪ್ರಭಾವಿ ವ್ಯಕ್ತಿಗಳಾಗಿರುವುದರಿಂದ ತಕ್ಷಣ ಅವರನ್ನ ಬಂಧಿಸಿ ಜೈಲಿಗೆ ಹಾಕಬೇಕು, ತದನಂತರ ತನಿಖೆಯನ್ನ ಪ್ರಾರಂಭಿಸಬೇಕು ಎಂದು ಅಬ್ರಾರ್ ಅವರು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಜಿಲ್ಲಾ ಉಪಾಧ್ಯಕ್ಷ ಸಿಎಸ್ ಸೈಯದ್ ಆರಿಫ್, ಪ್ರಧಾನ ಕಾರ್ಯದರ್ಶಿ ಎಂ ಮಹೇಶ್, ಕಾರ್ಯದರ್ಶಿ ಜಬೀನೂರ್, ಖಜಾಂಚಿ ಸಿಕೆ ನಯಾಜ್ ಉಪ್ಪ, ನಗರಸಭಾ ಸದಸ್ಯರಾದ ಖಲೀಲುಲ್ಲಾ, ಮುಹಮ್ಮದ್ ಅಮೀಕ್, ಮುಖಂಡರಾದ ಅಜೀಂ ಶರೀಫ್, ಇಸ್ರಾರ್ ಪಾಷಾ, ಸುಶೀಲಾ, ಸಂಘಸೇನಾ, ಬಂಗಾರಸ್ವಾಮಿ ಇತರರು ಪಾಲ್ಗೊಂಡಿದ್ದರು.
ಅದಕ್ಕೆ ಕಾರಣ ಜೆಡಿಎಸ್ ಪಕ್ಷದ ನಾಯಕರಾದ ರೇವಣ್ಣ ಮತ್ತು ಅವ್ರ ಮಗ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ದರ್ಪವನ್ನು ತೋರಿಸುವ ಮೂಲಕ ಅಮಾಯಕ ಮಹಿಳೆಯರನ್ನು ಹೆದರಿಸಿ ಬೆದರಿಸಿ ಏನು ಒಂದು ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ. ಅದರ ವಿರುದ್ಧ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ, ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡುತ್ತಿದ್ದ ನಮ್ಮ ಎಸ್ಡಿಪಿಯ ನಾಯಕರು ಮತ್ತು ಕಾರ್ಯಕರ್ತರನ್ನು ಪೊಲೀಸರು ಬಂಧಿಸಿದ್ದಾರೆ. ಪರವಾಗಿಲ್ಲ, ಆ ಬಳ್ಳಾರಿ ಜಿಲ್ಲೆಯ ಎಸ್ಪಿಗೆ ಶಾಬಾಷ್ಗಿರಿ ಕೊಡಬೇಕು. ಎಲ್ಲೋ ದೇವೇಗೌಡರ ಹತ್ರ ಅಥವಾ ರೇವಣ್ಣ ಹತ್ರ ಅಥವಾ ಪ್ರಜ್ವಲ್ ಹತ್ರ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿಸ್ಕೊಂಡಿರ್ಬೋದು. ಆ ಮುಠಾಳ ಯಾರನ್ನ ಬಂಧಿಸಬೇಕಾಗಿತ್ತು ಆ ಕೇಡಿನ, ಆ ಕೋಮು ಪ್ರಚೋದಕ ಮತ್ತು ಆ ಪಾಪಿಯನ್ನ ಬಂಧಿಸಬೇಕಾಗಿದ್ದಂತ ಪೊಲೀಸ್ ಇಲಾಖೆ ಹೋರಾಟ ಮಾಡಿದಂತಹ ನಮ್ಮ SDPI ನಾಯಕರನ್ನ ಮತ್ತು ಕಾರ್ಯಕರ್ತರನ್ನ ಬಂದಿದ್ದು ಅತ್ಯಂತ ಖಂಡನೀಯ. ಸ್ನೇಹಿತರೆ, ಈಗಾಗಲೇ ಸಮಾಜದಲ್ಲಿ ಇವತ್ತು ಮಾತಾಡ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ ಅಂತೇಳಿ. ಯಾಕಂತ ಹೇಳಿದ್ರೆ ಯಾವಾಗ ಈ ವಿಡಿಯೋ ಪ್ರಕರಣ ಹೊರಗೆ ಬಂತು, ತಕ್ಷಣ ಯಾರು ಶೋಷಣೆಗೆ ಒಳಪಟ್ಟಿದ್ದಾರೆ ಅವರಿಗೆ ರಕ್ಷಣೆ ಕೊಡಬೇಕಾಗಿದ್ದ ಕಾಂಗ್ರೆಸ್ ಸರ್ಕಾರ ಎಲ್ಲೋ ದೇವೇಗೌಡರ ಫ್ಯಾಮಿಲಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಆ ಸಂತ್ರಸ್ತರಿಗೆ ರಕ್ಷಣೆ ಕೊಡಲಿಲ್ಲ. ಆದ ಕಾರಣ ಇವತ್ತು ಒಂದು ಮಹಿಳೆ ಅಪಹರಣಕ್ಕೊಳಪಟ್ಟಿದ್ದಾರೆ. ಯಾರು ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾಗಿದ್ದಾರೆ ಆ ಮಹಿಳೆ ಇವತ್ತು ಕಾಣೆಯಾಗಿದ್ದಾರೆ. ಆ ಮಹಿಳೆಯ ಮಗ KR ನಗರದಲ್ಲಿ ಒಂದು FIR ಮಾಡಿಸಿದ್ದಾರೆ ರೇವಣ್ಣ ವಿರುದ್ಧ. ಇದರ ಅರ್ಥ ಏನು? ಒಂದು ಸಣ್ಣ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಬಹಳ ಎಚ್ಚರವನ್ನು ವಹಿಸುತ್ತೆ. ಎಷ್ಟು ಜನ ಸೇರ್ತಾ ಇದ್ದೀರಾ, ಯಾವಾಗ ಮಾಡ್ತಾ ಇದ್ದೀರಾ, ಯಾರ್ಯಾರು ಬರ್ತಾ ಇದ್ದೀರಾ, ಹೇಗೆ, ಏನು, ಎತ್ತ ಎಲ್ಲವನ್ನೂ ಕೇಳ್ತಾರೆ. ಅಂದ್ರೆ ಅಷ್ಟು ಜವಾಬ್ದಾರಿಯುತವಾಗಿ ನಮ್ಮ ಪೊಲೀಸ್ ಇಲಾಖೆ ಕೆಲಸ ಮಾಡುತ್ತಿರುವಂತ ಸಂದರ್ಭದಲ್ಲಿ ಒಬ್ಬ ಶೋಷಿತ ಮಹಿಳೆಯನ್ನ ರಕ್ಷಣೆ ಕೊಡಕ್ಕೆ ವಿಫಲರಾಗಿದೆ ಅಂತ ಹೇಳಿದ್ರೆ ಇದು ಪೊಲೀಸ್ ಇಲಾಖೆಯ ವಿಫಲತೆ ಅಲ್ಲ, ಇದು ಕಾಂಗ್ರೆಸ್ ಮತ್ತು JDS ನ ಒಳ ಒಪ್ಪಂದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಆ ಒಳ ಒಪ್ಪಂದ ಇಲ್ಲ ಅಂತ ಹೇಳಿದ್ರೆ ಇವತ್ತು ಆ ಮಹಿಳೆ ಅಪಹರಣಕ್ಕೆ ಒಳಪಡ್ತಾ ಇರ್ಲಿಲ್ಲ. ಇದು ಬಹಳ ಗಂಭೀರವಾದ ವಿಷಯ. ಮಾನ್ಯ ಮುಖ್ಯಮಂತ್ರಿಗಳು, ನಿಮ್ಮ ಏನಾದ್ರೂ ರಾಜಕಾರಣ ಇದ್ರೆ ಅದು ಈ ಲೈಂಗಿಕ ಪ್ರಕರಣದಲ್ಲಿ ನೀವು ನಿಮ್ಮ ರಾಜಕಾರಣವನ್ನು ಮಾಡಕ್ ಹೋಗ್ಬೇಡಿ. ನೀವು ಮಾನ್ಯ ಸಿದ್ದರಾಮಯ್ಯ ಅವರೇ, ನಿರ್ದಾಕ್ಷಿಣ್ಯವಾಗಿ ನೀವು ಕ್ರಮ ತಗೋಬೇಕು. ಅದು ಯಾರೇ ಇರಲಿ, ನಿಮ್ ಪಕ್ಷದವರಾದ್ರೂ ಸರಿ, ಬೇರೆ ಪಕ್ಷದವರಾದ್ರೂ ಸರಿ, ಯಾರು ಲೈಂಗಿಕ ದೌರ್ಜನ್ಯವನ್ನು ಕೊಟ್ಟಿದ್ದಾರೆ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಇನ್ನು ಅನೇಕ ಮಹಿಳೆಯರು ದೌರ್ಜನ್ಯಕ್ಕೊಳಪಟ್ಟಿದ್ದಾರೆ, ಅವರಿಗೆ, ಅವರ ಸಂಸಾರದವರಿಗೆ, ಕುಟುಂಬಸ್ಥರಿಗೆ ಎಲ್ಲರಿಗೆ ನೀವು ರಕ್ಷಣೆ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಈ ರೇವಣ್ಣ ಅಥವಾ ಏನು JDS ಕುಟುಂಬ ಇದೆ, ಬಹಳ ಪ್ರಭಾವಶಾಲಿ ಇರುವಂತ ಕುಟುಂಬ ಇದು. ಅಷ್ಟು ಸುಲಭ ಅಲ್ಲ. ಅವರ ದರ್ಪವನ್ನು ಅನೇಕ ವಿಡಿಯೋಗಳನ್ನು ನೋಡಿದೀವಿ, ರೇವಣ್ಣ ಅವರ ಮಿಸಸ್ ದರ್ಪವನ್ನು ನೋಡಿದೀವಿ. ಸೊ ಇಂತಹ ವ್ಯಕ್ತಿಗಳು ಸಾಮಾನ್ಯ ಮಹಿಳೆಯರಿಗೆ ಏನ್ ಬೇಕಾದ್ರೂ ಮಾಡ್ತಾರೆ, ಶೋಷಣೆಗೆ ಒಳಪಟ್ಟಿರುವಂತ ಕುಟುಂಬಸ್ಥರನ್ನ ನಿರ್ನಾಮ ಬೇಕಾದ್ರೂ ಮಾಡ್ತಾರೆ ಅವರು ತಮ್ಮ ರಕ್ಷಣೆಗಾಗಿ. ಅದಕ್ಕೋಸ್ಕರ ಈ ಗಂಭೀರತೆಯನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು ಗಂಭೀರವಾಗಿ ಪರಿಗಣಿಸಬೇಕು. ತಕ್ಷಣ ಅವರೆಲ್ಲೇ ಇದ್ರು ಸರಿ ಅಪ್ಪ ಮಕ್ಕಳನ್ನ ಬಂಧಿಸಬೇಕು. ಯಾವುದೇ ರೀತಿಯ ನೀವು ಮುಲಾಜನ್ನ ಈ ಸಂದರ್ಭದಲ್ಲಿ ಉಪಯೋಗಿಸ್ಕೋಬಾರ್ದು. ನೀವು ಯಾವುದೇ ರೀತಿಯ ರಾಜಕಾರಣವನ್ನು ಮಾಡಬಾರ್ದು, ಅಡ್ಜಸ್ಟ್ಮೆಂಟ್ ಮಾಡಬಾರ್ದು. ನೀವು ತಕ್ಷಣ ಅಪ್ಪ ಮಕ್ಕಳನ್ನ ಬಂಧಿಸಿದ್ರೆ ಮಾತ್ರ ಈ ಲೈಂಗಿಕ ದೌರ್ಜನ್ಯಕ್ಕೊಳಪಟ್ಟಿರುವ ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತೆ, ಪರಿಹಾರ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಒಂದು ಏನ್ ಕರ್ಮಕಾಂಡ ಇದೆ, ಈ ಏನು ಒಂದು ಕಾಮಕಾಂಡ ಇದೆ, ಇದು ಎಲ್ಲೋ ಒಂದು ಕಡೆ ಮೂಲ ಗುಂಪಾಗುತ್ತೆ. ಅದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು. ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯ ಮುಲಾಜನ್ನು ಮಾಡಬಾರ್ದು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಬಾರ್ದು. ತಕ್ಷಣ ಅಪ್ಪ ಮಕ್ಕಳನ್ನ ಬಂಧಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ SDP ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ತಾ ಇದೆ. ಖಂಡಿತವಾಗಿ ಜನ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಇದೆಲ್ಲ ನೋಡ್ತಾ ಇದ್ದಾರೆ. ನೀವೇ
ವ್ಯಕ್ತಿ 400 ಜನ ಮಹಿಳೆಯರಿಗೆ ಅತ್ಯಾಚಾರ ಮಾಡಿದ್ರು. ಒಬ್ಬ ಒಂದು ದೇಶದ ಪ್ರಧಾನಮಂತ್ರಿಯ ಕುಟುಂಬ, ಒಬ್ಬ ಮಿನಿಸ್ಟರ್ ಮಗ, ಮಿನಿಸ್ಟರ್ ಆಗಿದ್ದ ಮಗ, ಇಡೀ ಕರ್ನಾಟಕದಲ್ಲಿ ಅಧಿಕಾರವನ್ನು ನನಗೆ ಇರಬೇಕು, ನನ್ ಬಿಟ್ರೆ ಯಾರು ಅಂತ ಬಾಳಿಕೆ ಮಾಡಿ ಅಧಿಕಾರ ಹಿಡ್ಕಂತ ದೇವೇಗೌಡರ ಮನೆಯಲ್ಲಿ ಇಂಥ ಒಂದು ಕೃತ್ಯ ನಡೆದಿದೆ ಅಂದ್ರೆ ಆ ಮನೆಯವರು ನಿಜಕ್ಕೂ ಅವ್ರಿಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಅವ್ರ ಅಕ್ಕ ತಂಗಿರೋ ಅವರ ಹೆಂಗಸರು ಏನಾದ್ರು ಆಗಿದ್ರೆ ಅವ್ರು ಏನಂತ ಕೇಳ್ತೀರಿ? ಇವತ್ತು ಮಾನ್ಯ ಪ್ರಧಾನಮಂತ್ರಿ ಅವರು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾರೆ. ಬೇಟಿ ಬಚಾವೋ ಅಂದ್ರೆ ಹೆಣ್ಮಕ್ಳ ರಕ್ಷಣೆ ಮಾಡ್ಬೇಕು, ಹೆಣ್ಮಕ್ಳ ಓದಿಸ್ಬೇಕು ಅಂತ. ಮಣಿಪುರದಲ್ಲಿ ಆದಂತ ಘಟನೆಗೂ ಕರ್ನಾಟಕದಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿರೋ ಘಟನೆಗೂ ಏನಾದ್ರು ವ್ಯತ್ಯಾಸ ಇದೆಯಾ? 400 ಜನದಲ್ಲಿ ಇವತ್ತು ಅತ್ಯಾಚಾರ ಮಾಡಿ ಎಷ್ಟು ವರ್ಷ ಮಾಡಿದೆ, ಎಷ್ಟು ಮನೇನ ಹಾಳು ಮಾಡಿದಾನೆ. ಒಬ್ಬ ಪ್ರಧಾನಮಂತ್ರಿ ಆಗಿದಂತ ಮನೆತನಕ್ಕೆ ಇದು ಮಾನ ಮರ್ಯಾದೆ ಇದ್ರೆ ಅವ್ರು ಮೊದ್ಲೇನ್ ಮಾಡ್ಬೇಕು? ಅವ್ರು ಈ ಭೂಮಿ ಮೇಲೆ ಬದುಕಬಾರ್ದಾಗಿತ್ತು. ಮೊದಲನೇದಾಗಿ ಒಬ್ಬ ಪ್ರಧಾನಮಂತ್ರಿಯಾಗಿ ಅವ್ರ ಮನೆಯವರು ರೇವಣ್ಣ ಅವರೆಲ್ಲ ಮಿನಿಸ್ಟರ್ ಆಗಿ ಇಷ್ಟು ಒಂದು 400 ಜನರು ಅತ್ಯಾಚಾರ ಮಾಡಿದೆ ಅಂದ್ರೆ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಕ್ರೂರವಾದ ಅತ್ಯಾಚಾರ ಇದು. ಇಡೀ ಜಗತ್ತು ಈ ದಿನ ಭಾರತದ ಬಗ್ಗೆ, ಭಾರತ ಇಡೀ ಜಗತ್ತಿನ ಮುಂದೆ ಭಾರತ ತಲೆ ತಗ್ಗಿಸ್ಬೇಕಾದಂತ ವಿಚಾರ ಆಗಿದೆ. ಅದನ್ನ ಕರೆಕ್ಟ್ ಆಗಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಜಗತ್ತಿನ ಅತ್ಯಂತ ಕ್ರೂರವಾದ ಘಟನೆ ಈಗ ಅಂತ. ಈ ಘಟನೆಯನ್ನ ಮಾನ್ಯ ನರೇಂದ್ರ ಮೋದಿ ಅವರು ಹೊಂದಾಣಿಕೆ ಮಾಡ್ಕೊಂಡು, ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಅತ್ಯಾಚಾರಿಗಳೆಲ್ಲ ಒಂದಾಗಿ ನಾವು ಇನ್ನೂ ಅಷ್ಟು ಜಾಸ್ತಿ ಮಾಡೋಣ ಅಂತ ಹೇಳಿ ಅತ್ಯಾಚಾರಿಗಳೆಲ್ಲ ಒಂದಾಗಿದ್ದಾರೆ. ನರೇಂದ್ರ ಮೋದಿ ಅವರ ಮಾನ ಮರ್ಯಾದೆ ಇದ್ದರೆ ಈ ಅತ್ಯಾಚಾರದಲ್ಲಿ ಭಾಗಿಯಾದಂತ ಪ್ರಜ್ವಲ್ ರೇವಣ್ಣನ ವಿರುದ್ಧ, ಕುಮಾರಸ್ವಾಮಿ ಪರವಾಗಿ, ಪ್ರಜ್ವಲ್ ರೇವಣ್ಣ ಪರವಾಗಿ ಎಂದೂ ಕ್ಯಾನಸ್ ಬರಬಾರ್ದಾಗಿತ್ತು. ಆತ ಈಗಲೂ ಕೂಡ ಘೋಷಣೆ ಮಾಡಬೇಕು, ಏನಪ್ಪಾ ಅಂದ್ರೆ ಈ ಕಾಮುಕ ಜೆಡಿಎಸ್ಗೂ ನಮ್ಗೆ ಯಾವುದೇ ಸಂಬಂಧವಿಲ್ಲ ಅಂತ ಘೋಷಣೆ ಮಾಡಬೇಕಿತ್ತು. ಆದ್ರೆ ನರೇಂದ್ರ ಮೋದಿ ಬಾಯ್ ಬಿಡ್ತಾ ಇಲ್ಲ, ಬಾಯ್ ಬಿಡ್ತಾ ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಕಳ್ಳರೆಲ್ಲ ಗುಂಪು ಮಾಡ್ತಾ ಇದಾರೆ, ಬಿಜೆಪಿ ಕಳ್ಳರೆಲ್ಲ ಸೇರ್ಸ್ಕೊಳ್ತಾರೆ, ರೇಪಿಸ್ಟ್ಗಳೆಲ್ಲ ಸೇರ್ಸ್ಕೊಳ್ತಾರೆ. ಇಡೀ ದೇಶದಲ್ಲಿ ರೇಪಿಸ್ಟ್ಗಳು, ಕಗ್ಗೊಲೆ ಮಾಡುವ ಕಳ್ಳರೆಲ್ಲ ಒಂದಾಗಿ ಇವತ್ತು ಬಿಜೆಪಿಯನ್ನ ಪಾರ್ಟಿಯನ್ನ ಕಟ್ತಿದ್ದಾರೆ. ಇದು ದೇಶ ಮಾನ ಮರ್ಯಾದೆಯನ್ನ ಜಗತ್ತಿನ ಮುಂದೆ ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಮಾನ ಮರ್ಯಾದೆ ಮೊದಲೇ ನರೇಂದ್ರ ಮೋದಿ ಅವರು ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ವಿದೇಶಕ್ಕೆ ಜರ್ಮನ್ಗೆ ಅವನು ಯಾಗೋದ ಅತ್ಯಾಚಾರ ಮಾಡ್ದಂತ ಒಬ್ಬ ಪಾಪಿ ಈ ಜರ್ಮನ್ಗೆ ಯಾವ ತರ ಹೋದ, ವೀಸಾ ಕೊಟ್ಟವ್ರು ಯಾರು? ನರೇಂದ್ರ ಮೋದಿ ಅವರು ಹೇಳ್ತಾರೆ ಎಲ್ಲಿದ್ರು ಎಳ್ಕೊಂಬತ್ತೀನಿ, ಎಲ್ಲಿ ಕಣ್ಮುಚ್ಚ ಕೂತಾರೆ ನರೇಂದ್ರ ಮೋದಿ ಇವತ್ತು, ಎಲ್ಲಿದ್ರು ಎಳ್ಕೊಂಬತ್ತೀನಿ ಅಂತ ಹೇಳ್ಬಿಟ್ಟು ಬೇರೆಯವ್ರನ್ನೆಲ್ಲ ಹೇಳ್ತಾರಲ್ಲ, ಏನ್ ಮಾಡ್ತಾ ಇದಾರೆ ಅವರು?
ಹಾಗಾಗಿ ಇದರ ಜವಾಬ್ದಾರಿಯನ್ನ ಮಾನ್ಯ ನರೇಂದ್ರ ಮೋದಿ ಮತ್ತು ಬಿಜೆಪಿ ಸರ್ಕಾರ, ಜೆಡಿಎಸ್ ಸರ್ಕಾರ ಎರಡಕ್ಕೂ ಆಗಬೇಕು. ಇದನ್ನ ಸಣ್ಣ ಪುಟ್ಟ ಬರೀ ಕರ್ನಾಟಕ ಮಾನವಾಗಿಲ್ಲ, ಕರ್ನಾಟಕದ ಮಾನನೇ ಅಲ್ಲ, ಇಡೀ ಜಗತ್ತಿನ ಮುಂದೆ ದೇಶದ ಮಾನವಾಗಿದೆ. ಹಾಗಾಗಿ ಈ ಘಟನೆಗೆ ನರೇಂದ್ರ ಮೋದಿ ಕೂಡ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಅವ್ರಿಗೆ ವೀಸಾ ಕೊಟ್ಟು ಕಳಿಸಿದ್ದು ನರೇಂದ್ರ ಮೋದಿ ಸರ್ಕಾರ. ಹಾಗಾಗಿ ಈ ಜವಾಬ್ದಾರಿಯನ್ನು ಹೊತ್ತು ಮೇನ್ ಆಗಿ ನರೇಂದ್ರ ಮೋದಿ ಅವರು ಕ್ಷಮೆ ಕೇಳಬೇಕು ದೇಶದ ಮುಂದೆ. ನಾನು ವಿಫಲ ಆಗಿದ್ದೀನಿ, ನಾನು ಯಾವ್ದು ನನ್ನ ಕಾನೂನು ಪಾಲನೆ ಮಾಡಕ್ಕ ನಾನು ಪಾಲನೆ ಮಾಡಿಲ್ಲ, ನಾನು ಹೇಳ್ದಂತ ಮಾತನ್ನ ನಾನು ಬೇಟಿ ಬಚಾವೋ ಬೇಟಿ ಪಡಾವೋ ಮಾಡಕ್ಕಾಗಿಲ್ಲ, ಬೇಟಿ ಅತ್ಯಾಚಾರ ಮಾಡ್ತಿರ್ಬೇಕಾದ್ರೆ ಯಾವ ತಾನೇ ಹೋಗ್ತಾರೆ ಮೂರ್ಖ. ಹಾಗಾಗಿ ನರೇಂದ್ರ ಮೋದಿ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಒಂದು ಕ್ಷಣ ಅಧಿಕಾರದಲ್ಲಿ ಇರಬಾರ್ದು, ಒಂದು ಕ್ಷಣ ಅದನ್ನ ಅವರೇ ಜವಾಬ್ದಾರಿ ಹೊತ್ಕೊಂಡು ರಾಜೀನಾಮೆ ಕೊಟ್ಟಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಒಂದೆರಡು ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ನನ್ನ ಒಂದು ಮಾತನ್ನ ಮುಗಿಸ್ತೇನೆ.